ನಮಸ್ಕಾರ, Kairuchi-Saviruchiಗೆ ಸ್ವಾಗತ. ಈಗ ಚಿಕನ್ ಗ್ರೀನ್ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಕಾಗುವ ಸಾಮಗ್ರಿಗಳು: ಮೊದಲಿಗೆ ಒಲೆ ಹಚ್ಕೊಳ್ಳೋಣ. ಇವಾಗ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಎಣ್ಣೆ, ಈಗ ಇಷ್ಟು ಸಾಮಾನು ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ 10 ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಉದ್ದ ಇದೆ ಅಂತ ಮುರಿದು ಹಾಕಿದ್ದೀನಿ ನಾನು. 4 ಬೆಳ್ಳುಳ್ಳಿ, 1.5 ಇಂಚು ಶುಂಠಿ, ಒಂದು ದಪ್ಪದು ಇದು ಈರುಳ್ಳಿ, 1 ಸ್ಪೂನು ಕಾಳುಮೆಣಸು, 4-5 ಚಕ್ಕೆ ಚೂರು, ಮತ್ತು ಲವಂಗ ಮತ್ತು ಏಲಕ್ಕಿ. ಇಷ್ಟನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ನೋಡಿ ಇವಾಗ ಒಂದು ಅರ್ಧ ಪಾಲು ತೆಂಗಿನಕಾಯಿ. ನೋಡಿ, ಇದು ಇವಾಗ ಆಗಿದೆ. ಅರಿಶಿನ ಪುಡಿ ಹಾಕ್ಬಿಟ್ಟು ಆರಿಸ್ಬಿಟ್ಟು ಆಮೇಲೆ ರುಬ್ಕೊಂಬರೋಣ ಇದನ್ನ. ಇದು ರುಬ್ಬಿದ್ರೆ ಮಸಾಲೆ ರೆಡಿ. ಈಗ ಚಿಕನ್ ಒಗ್ಗರಣೆಗೆ ಹಾಕೋಣ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಒಗ್ಗರಣೆಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಚಕ್ಕೆ, ಕಸ್ತೂರಿ ಮೇಥಿ. ನೋಡಿ, 1 kg chicken ತಗೊಂಡಿದ್ದೀನಿ.
ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಇದು ನೀರೆಲ್ಲ ಚೆನ್ನಾಗಿ ಸುಂಡೋಗಬೇಕು. ನೀರೆಲ್ಲ ಸುಂಡಿದ ಮೇಲೆ ಮಸಾಲೆ ರುಬ್ಬಿರ್ತೀವಲ್ಲ, ಅದನ್ನು ಹಾಕೋಣ. ಚೆನ್ನಾಗಿ ಸೀಲಿ. ನೋಡಿ, ನಾನು 10 ನಿಮಿಷ ಸುಂಡಿಸಿದ್ದೀನಿ ಇದನ್ನ. ಒಗ್ಗರಣೆಲಿ ಎಣ್ಣೆಲಿ ಒಂದು 10 ನಿಮಿಷ ಸುಂಡಿಸ್ಲೇಬೇಕು ಚಿಕನ್ನ. ಇವಾಗ ಹುರಿದು ರುಬ್ಬಿಟ್ಟಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಇವಾಗ ಇದು ಬೇಯಲಿ. ಬೆಂದಮೇಲೆ, ಕುದಿ ಬಂದಮೇಲೆ ನೀರು ಹಾಕೊಳ್ಳೋದು.
ನೋಡಿ, ಈಗ ನಾನು 3 ಜನಕ್ಕೆ 2 ಟೈಮ್ ಮಾಡ್ತಾಯಿದ್ದೀನಿ, ಹಾಗಾಗಿ ಇಷ್ಟು ನೀರು ಹಾಕ್ಕೊಳ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿದ್ದೆ. ನೋಡಿ, ಇವಾಗ ಆಗಿದೆ, ಚಿಕನ್ನು ಬೆಂದಿದೆ. ಈಗ ಟೇಸ್ಟ್ ನೋಡುವ. ತುಂಬ ಚೆನ್ನಾಗಿದೆ. ಮಾಡಿಕೊಂಡು ಈ ಥರ ಈ ಹದದಲ್ಲಿ ಹಾಕ್ಕೊಂಡು ಮಾಡಿ ನೋಡಿ, ತಿಂದ್ಬಿಟ್ಟು ಹೇಳಿ, ಕಮೆಂಟ್ ಮಾಡಿ. ಚೆನ್ನಾಗಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನಾನು ವಿಡಿಯೋ ನೋಡ್ತಾಯಿದ್ದೀರೋ ಅವ್ರಿಗೆಲ್ಲ ಧನ್ಯವಾದ.